ಇನ್ನು ಬೆಂಗಳೂರಿನಲ್ಲಿ ಓಲಾ ಡ್ರೈವರ್ ಒಬ್ರು ಭಾರಿ ದೊಡ್ಡ ಮಟ್ಟದಲ್ಲಿ ವಂಚನೆ ಮಾಡಿರ್ತಕ್ಕಂಥ ಆರೋಪ ಕೇಳಿಬಂದಿದೆ. ಆತನ ಖತರ್ನಾಕ್ ಪ್ಲಾನ್ಗೆ ಪೊಲೀಸರೇ ಶಾಕ್ ಆಗಿದ್ದಾರಂತೆ. ಏರ್ಪೋರ್ಟ್ನಿಂದ ಬೆಂಗಳೂರು ನಗರದಲ್ಲಿ ಎಲ್ಲಿಗೆ ಹೋಗ್ಲಿ ಆತ ಸಾವಿರಾರು ರೂಪಾಯಿ ಚಾರ್ಜ್ ಮಾಡ್ತಾ ಇದ್ದ. ಇನ್ನು ರಾತ್ರಿ ವೇಳೆಯಲ್ಲಿ ಫೀಲ್ಡ್ಗೆ ಇಳಿತಿದ್ದಂತ ಆರೋಪಿ ಭರತ್ ಎಂಬಾತ ಓಲಾ ಬುಕ್ ಮಾಡ್ತಿದ್ದಂತ ಪ್ಯಾಸೆಂಜರ್ಸ್ಗೆ ಇನ್ನೇನು ಕಾರ್ ಹತ್ತಬೇಕನ್ನೋ ಸಂದರ್ಭದಲ್ಲೇನೆ ಟ್ರಿಪ್ ಕ್ಯಾನ್ಸಲ್ ಮಾಡ್ತಾ ಇದ್ದ. ಅಷ್ಟೇ ಅಲ್ಲ, ಆತನ ಬಳಿ ಟ್ರಿಪ್ ಡ್ರಾಪ್ ಮಾಡಿ ನಂತರ ತನ್ನ ಬಳಿಯಲ್ಲಿ ಇರ್ತಾ ಇದ್ದಂತ ಒಂದು ಸ್ಕ್ರೀನ್ ಶಾಟ್ ಇದೆ, ನಾವು ಇಲ್ಲಿ ದೃಶ್ಯದಲ್ಲಿ ತೋರಿಸ್ತಾ ಇದ್ದೀವಲ್ಲ ಸ್ಕ್ರೀನ್ ಶಾಟ್, ಅದನ್ನ ತೋರಿಸ್ಬಿಟ್ಟು ನೋಡಿ ನಿಮ್ದು ಐದು ಸಾವಿರದ ಒಂದು ನೂರ ತೊಂಬತ್ನಾಲ್ಕು ರೂಪಾಯಿ ಚಾರ್ಜ್ ಆಗಿದೆ, ಹಣವನ್ನ ಕೊಡಿ ಅಂತೇಳಿ ಯಾರೇ ಪ್ಯಾಸೆಂಜರ್ಸ್ ಇದ್ರು ಅವರಿಗೆ ಆತ ವಂಚನೆ ಮಾಡ್ತಾ ಇದ್ದ ಅಂತೇಳಿ ಆರೋಪ ಕೇಳಿ ಬಂದಿರುವಂತದ್ದು. ಸದ್ಯ ಆರೋಪಿಯನ್ನ ಬಂಧಿಸಬೇಕು ಅಂತ ಪೊಲೀಸರು ಬಲೆಯನ್ನ ಬೀಸಿದ್ದಾರೆ. ಈ ಓಲಾ ಊಬರ್ ಇರ್ಬೋದು, ಈ ಸಾಕಷ್ಟು ಸಂದರ್ಭಗಳಲ್ಲಿ ಇದೊಂದು ಪ್ಯಾಸೆಂಜರ್ಸ್ಗೆ ಲಾಭ ಆಗುತ್ತೆ ಅಂತ ಅನ್ಕೊಂಡ್ರು ಕೂಡ ಕೆಲ ಡ್ರೈವರ್ಗಳು ಅಥವಾ ಆ ಸಂದರ್ಭದಲ್ಲಿ ಅದು ಏನಾಗುತ್ತೋ ಗೊತ್ತಿಲ್ಲ. ಇತ್ತೀಚಿನ ದಿನಗಳನ್ನ ನಾವು ಗಮನಿಸ್ತಾ ಇದ್ರೆ ಈ ರೀತಿಯಾಗಿರ್ತಕ್ಕಂಥ ಘಟನೆಗಳು ಪದೇ ಪದೇ ನಡೀತಾ ಇರುವಂತದ್ದು. ಸಡನ್ ಆಗಿ ಇನ್ನೇನು ಬುಕ್ ಆಗಿರುತ್ತೆ, ಡ್ರೈವರ್ಸ್ ಬರ್ತಾರೆ, ಹತ್ರದಲ್ಲಿ ಬರ್ತಿದ್ದಾರೆ ಅಂತಿದ್ದಂಗೆನೆ ಅದನ್ನ ಅವ್ರು ಕ್ಯಾನ್ಸಲ್ ಟ್ರಿಪ್ ಕ್ಯಾನ್ಸಲ್ ಮಾಡುವಂಥದ್ದು, ಅವೆಲ್ಲ ಒಂದು ಚಿಕ್ಕ ಪುಟ್ಟ ಅಸ್ತವ್ಯಸ್ತ ಆಗ್ತಾ ಇರ್ಬೋದು ಅಂತ ಅನ್ಕೊಂಡ್ರು ಕೂಡ ಇಷ್ಟು ದೊಡ್ಡ ಪ್ರಮಾಣದಲ್ಲಿ ಹಣದ ವಂಚನೆ ಮಾಡುವಂಥದ್ದು ಇದೆಯಲ್ಲ, ಅದು ನಿಜಕ್ಕೂ ಕೂಡ ಆತಂಕಕ್ಕೆ ಈಡು ಮಾಡುತ್ತೆ ಪ್ಯಾಸೆಂಜರ್ಗಳನ್ನ. ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ನಮ್ಮ ಪ್ರತಿನಿಧಿ ಮಂಜುನಾಥ್ ಚಂದ್ರ ಲೈವ್ ನಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ, ಮತ್ತಷ್ಟು ಮಾಹಿತಿಯನ್ನ ಕೊಡ್ತಾ ಹೋಗ್ತಾರೆ. ಇದು ಈ ಪ್ರಕರಣ ಬೆಳಕಿಗೆ ಬಂದಿದ್ದು ಹೇಗೆ ಮಂಜುನಾಥ್ ಚಂದ್ರ? ಈಗ ಆರೋಪಿ ಎಲ್ಲಿದ್ದಾನೆ, ಆತನನ್ನ ಬಂಧಿಸಲಾಗ್ತಾ ಇದೆಯಾ ಅಥವಾ ಏನು, ಅದ್ರ ಬಗ್ಗೆ ಸಂಪೂರ್ಣ ವಿವರವನ್ನ ಕೊಡೋದಾದ್ರೆ.
ರಾಘವೇಂದ್ರ, ಈ ಆರೋಪಿ ಏನಿದ್ದಾನೆ ಕ್ಯಾಬ್ ಚಾಲಕ, ಈತ ಸಾಕಷ್ಟು ಜನರಿಗೆ ಮೋಸ ಮಾಡಿರ್ತಕ್ಕಂಥದ್ದು. ಒಂದಲ್ಲ ಎರಡಲ್ಲ, ಸುಮಾರು ಏಳರಿಂದ ಎಂಟು ಪ್ರಕರಣಗಳು ಬೆಳಕಿಗೆ ಬಂದಿರತಕ್ಕಂಥದ್ದು. ಕೆಂಪೇಗೌಡ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಏರ್ಪೋರ್ಟ್ ಪೊಲೀಸ್ ಠಾಣೆಯಲ್ಲಿ ಒಬ್ಬರು ಮಹಿಳೆಯಿಂದ ದೂರನ್ನು ದಾಖಲಿಸ್ತಾರೆ. ಯಾಕೆ ಅಂತ ಹೇಳಿದ್ರೆ ಅವರು ಕೂಡ ಕೆಂಪೇಗೌಡ ವಿಮಾನ ನಿಲ್ದಾಣದಿಂದ ಸದಾಶಿವನಗರಕ್ಕೆ ಹೋಗಿರ್ತಾರೆ. ಅಲ್ಲೂ ಕೂಡ ಐದು ಸಾವಿರದ ನೂರ ತೊಂಬತ್ನಾಲ್ಕು ರೂಪಾಯಿನ ಚಾರ್ಜ್ ಮಾಡ್ತಾರೆ. ಅದಾದ ನಂತರ ಆಕೆ ಒಂದು ವಾದ ವಿವಾದನ ಮಾಡ್ತಾರೆ. ಆತ ಆಕೆ ಆತನ ಅಂದರೆ ಭರತ್ ಏನು ಕ್ಯಾಬ್ ಚಾಲಕ ಇದ್ದಾನೆ, ಆತನನ್ನು ವಿಡಿಯೋವನ್ನು ಕೂಡ ಮಾಡಕ್ಕೆ ಹೋದಾಗ ನೀವು ಕಸ್ಟಮರ್ ಕೇರ್ ಜೊತೆಗೆ ಮಾತನಾಡಿ ಅಂತ ಹೇಳ್ತಾರೆ. ಆದರೆ ಭರತಿಗೆ ಕಂಪ್ಲೀಟಾಗಿ ಮಾಹಿತಿ ಇರುತ್ತೆ. ಕಸ್ಟಮರ್ ಕೇರ್ ಅವರು ರಾತ್ರಿ ಹೊತ್ತು ವರ್ಕ್ ಮಾಡಲ್ಲ, ಏನಿದ್ರು ಕೂಡ ವಾಟ್ಸಪ್ ಮುಖಾಂತರ ಮಾತ್ರ ರವಾನೆ ಮಾಡ್ತಾರೆ ಸಂದೇಶವನ್ನು. ಯಾಕಂದರೆ ಈ ವಾಟ್ಸಪ್ ಮುಖಾಂತರ ಸಂದೇಶವನ್ನು ರವಾನೆ ಮಾಡೋದಕ್ಕೆ ಇಬ್ಬರು ಕೂಡ ಚಾಟ್ ಮಾಡೋಕ್ಕೆ ಮಿನಿಮಮ್ ಒನ್ ಅವರ್ ಬೇಕಾಗುತ್ತೆ. ಅಷ್ಟರೊಳಗಡೆ ನಾನು ಅಮೌಂಟನ್ನು ಕೊಡಿ ಅಂತ ಹೇಳ್ತಾರೆ. ಈತ ಒಂದು ಡೂಪ್ಲಿಕೇಟ್ ಆಗಿ ಒಂದು ಆ ಸ್ಕ್ರೀನ್ ಶಾಟ್ ಅನ್ನು ಕೂಡ ರೆಡಿ ಮಾಡ್ಕೊಂಡಿರ್ತಾನೆ. ಯಾರೇ ಒಬ್ಬರು ಆರೋ ಅಂದರೆ ಪ್ಯಾಸೆಂಜರ್ಗಳು ಎಮಿರೇಟ್ಸ್ ವಿಮಾನ ನಿಲ್ದಾಣ, ಎಮಿರೇಟ್ಸ್ ಫ್ಲೈಟ್ ಆಗಿರ್ಬೋದು ಅಥವಾ ಥಾಯ್ ಏರ್ವೇಸ್ ಆಗಿರ್ಬೋದು ಅಥವಾ ಬೇರೆ ಹೊರದೇಶಗಳಿಂದ ಬರ್ತಕ್ಕಂಥ ಏರ್ಪೋರ್ಟ್ ಅಂದರೆ ಶುಕ್ರವಾರ, ಶನಿವಾರ, ಭಾನುವಾರ ಈತ ಒಂದು ಚಾಲಾಕಿಯ ಬುದ್ಧಿಯನ್ನು ಉಪಯೋಗಿಸ್ತಾನೆ. ಯಾಕಂತ ಹೇಳಿದ್ರೆ ಹೊರದೇಶದಿಂದ ಬರೋ ಫ್ಲೈಟು ವೀಕೆಂಡ್ ಆಗಿರೋದ್ರಿಂದ ಅಂಥ ಪ್ಯಾಸೆಂಜರ್ಗಳನ್ನು ಟಾರ್ಗೆಟ್ ಮಾಡಿ ಮಿಡ್ ನೈಟ್ನಲ್ಲಿ ಈತ ಆ ಸದಾಶಿವನಗರ ಅಲ್ಲದೆ ಹೆಣ್ಣೂರು, ಬಾನಸ್ವಾಡಿ ಆಗಿರ್ಬೋದು ಅಥವಾ ಮಾರತಳ್ಳಿ ಆಗಿರ್ಬೋದು, I T ಅಂದರೆ ಆ ಕಡೆ ಹಬ್ ಇರತಕ್ಕಂಥ ಆ ಪ್ಯಾಸೆಂಜರ್ಸ್ನ ಪಿಕ್ ಮಾಡಿ ಈತ ಕಾರಿಂದ ಪ್ಯಾಸೆಂಜರ್ ಒಳಗಡೆ ಬಂದಾಗ ಒ ಟಿ ಪಿಯನ್ನು ಹೇಳಿದ ನಂತರ ಆತನೇ ರೈಡನ್ನು ಕ್ಯಾನ್ಸಲ್ ಮಾಡಿ ನಂತರ ಆ ಡ್ರಾಪ್ ಲೊಕೇಶನ್ಗೆ ರೀಚ್ ಆಗಿ ಒಂದು ಅಮೌಂಟನ್ನು ಅಂದರೆ ಫೇಕ್ ಅಮೌಂಟನ್ನು ನೋಡಿ ಇಷ್ಟಾಗಿದೆ ಅಂತ ತೋರಿಸ್ತಾರೆ. ಆಗ ಮಾತಿನ ಚಕಮಕಿಯಾಗಿ ಈತನ ಒಂದು ಜೋರ್ ಜೋರಾಗಿ ಮಾತಾಡಿದಾಗ ಅವರು ಯಾವುದೇ ರೀತಿಯ ಪ್ಯಾಸೆಂಜರ್ಗಳು ಯಾವುದೇ ರೀತಿಯ ಈತನ ಜೊತೆ ಮಾತಾಡೋದು ಬೇಡ, ನಾವು ಓಲಾ ಅವ್ರ ಜೊತೆ ಮಾತನಾಡಿ ಅಂತ ಹೇಳಿ ಅಮೌಂಟನ್ನು ಕೊಡ್ತಾರೆ. ಇದರಿಂದ ಸುಮಾರು ಎಂಟು ಜನ ಆ ಪ್ಯಾಸೆಂಜರ್ಸ್ಗಳು ಈ ರೀತಿ ಮಾಡೋದ್ರಿಂದ ಇತ್ತೀಚೆಗೆ ಪ್ರಕರಣ ಬೆಳಕಿಗೆ ಬಂದಿರತಕ್ಕಂಥದ್ದು ಸದ್ಯಕ್ಕೆ. ರಾಘವೇಂದ್ರ.
ಧನ್ಯವಾದಗಳು ನಿಮ್ಮೆಲ್ಲ ಮಾಹಿತಿಗೆ ಮಂಜುನಾಥ್ ಚಂದ್ರ.
ಕನ್ನಡಿಗರ ನೆಚ್ಚಿನ News eighteen Kannada ಈಗ ವಾಟ್ಸ್ಆಪ್ನಲ್ಲೂ ಲಭ್ಯ. ಕರ್ನಾಟಕ ದೇಶ ವಿದೇಶಗಳ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿಯ ವಿವರಗಳನ್ನ ನಿಮ್ಮ ಕೈ ಬೆರಳುಗಳಲ್ಲೇ ಪಡಿಲಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನಲ್ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.